ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಕೌಸಲ್ಯಾದೇವಿಗೂ ಲಕ್ಷ್ಮಣನಿಗೂ ಸಮಾಧಾನ ಹೇಳುವುದು ಎಂಬ 21ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕೌಸಲ್ಯಾದೇವಿಯು ಶ್ರೀರಾಮನ ವನವಾಸ ವಾರ್ತೆಯನ್ನು ಕೇಳಿ ದುಃಖದಿಂದ ಹಂಬಲಿಸುತ್ತಿದ್ದುದನ್ನು ಕಂಡು ಲಕ್ಷ್ಮಣನು ತತ್ಕಾಲೋಚಿತವಾಗಿ ಆ ದೇವಿಯನ್ನು ಕುರಿತು ಹೀಗೆಂದನು: ಅಮ್ಮ, ಶ್ರೀರಾಮನು ರಾಜ್ಯಾಧಿಪತ್ಯವನ್ನು ಬಿಟ್ಟು ವನವಾಸಕ್ಕೆ ಹೋಗುವುದನ್ನು ನಾನು ತಾಳಲಾರೆನು. ನಮ್ಮ ತಂದೆಯಾದ ದಶರಥ ರಾಯನು ಕೈಕೇಯಿ ದೇವಿಗೆ ಮರುಳಾಗಿ ವಿಪರೀತವಾದ ಬುದ್ಧಿಯುಳ್ಳವನಾದನು. ವೃದ್ಧನಾಗಿ ಮನ್ಮಥನ ಬಾಣಕ್ಕೊಳಗಾಗಿ ವಿಷಯಾವಿಷಯಗಳನ್ನು ತಿಳಿಯದವನಾದ ಬಳಿಕ ಏನು ಮಾಡುವುದು? ಆತನು ಶ್ರೀರಾಮನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ವನವಾಸಕ್ಕೆ ಕಳುಹಿಸುವುದಕ್ಕೆ ಯಾವ ದೋಷ ಅಪವಾದಗಳನ್ನು ನಾನು ಕಾಣೆನು? ನಿರಪರಾಧಿಯಾದವನನ್ನು ವನಕ್ಕೆ ಹೋಗ ಹೇಳಿದ್ದರಿಂದ ದಶರಥನು ದ್ರೋಹಿಯಾದನು. ಲಜ್ಜೆಯನ್ನು ತೊರೆದು ಕಾಮ ಬಾಣಕ್ಕೆ ಗುರಿಯಾಗಿ ಸ್ತ್ರೀ ಚಿತ್ತಕ್ಕೊಳಗಾಗಿ ಧರ್ಮಹೀನನಾದ ಈ ವೃದ್ಧ ದಶರಥರಾಯನನ್ನು ದಂಡಿಸಿದರೂ ತಪ್ಪಿಲ್ಲ. ಶ್ರೀರಾಮನು ಮಹಾಧರ್ಮಿಷ್ಠನು. ಆತನನ್ನು ಲೋಕದಲ್ಲಿ ಹಿಂದುಗಡೆಯಾದರೂ ನಿಂದಿಸುವವರಿಲ್ಲ. ತನಗೆ ದ್ರೋಹವನ್ನು ಮಾಡಿದ ತಂದೆಯಲ್ಲಿ ದೋಷಾರೋಪಣವನ್ನು ಶ್ರೀರಾಮನು ಮಾಡುವವನಲ್ಲ. ಲೋಕದಲ್ಲಿ ಸಾಕ್ಷಾತ್ ದೇವತಾ ಸ್ವರೂಪನು, ಶಾಂತ ಗುಣ ಸಂಪನ್ನನು, ರುಜು ಮಾರ್ಗವುಳ್ಳವನು, ಶತ್ರುಗಳಲ್ಲಿಯೂ ಕೃಪೆಯುಳ್ಳವನು ಆದವನು ಶ್ರೀರಾಮನನ್ನು ಬಿಟ್ಟರೆ ಮತ್ತೊಬ್ಬನಿಲ್ಲ. ವೃದ್ಧನಾಗಿಯೂ ಬಾಲ್ಯ ಭಾವವನ್ನು ಅನುಸರಿಸಿ ನುಡಿಯುವ ಇಂತಹ ಕರ್ಣ ಕಠೋರವಾದ ಮಾತನ್ನು ರಾಜನೀತಿಯನ್ನು ಬಲ್ಲವರು ಯಾರು ಸಹಿಸುವರು? ದಶರಥರಾಯನು ಈ ದುರ್ಬುದ್ಧಿಯನ್ನು ಕಳೆದುಕೊಂಡು ಧರ್ಮ ರಹಸ್ಯವನ್ನು ಸ್ಮರಿಸುವವರೆಗೆ ಶ್ರೀರಾಮನು ನನ್ನ ಸಂಗಡ ರಾಜ್ಯಭಾರವನ್ನು ವಹಿಸಲಿ. ನಾನು ಬಿಲ್ಲನ್ನು ಹಿಡಿದು ಆತನ ಸಮೀಪದಲ್ಲಿ ಸಹಾಯವಾಗಿದ್ದರೆ ನಮಗೆ ಎದುರಾಗಿ ಯಾರೂ ನಿಲ್ಲರು. ಆತನು ಪರಬಲ ಮರ್ದನನು, ದಕ್ಷಿಣ ದಿಕ್ಪಾಲಕನಿಗೆ ಸಮಾನನಾದವನು, ಅಂದರೆ ಯಮನಿಗೆ ಸಮಾನನಾದವನು. ಅಯೋಧ್ಯ ಪಟ್ಟಣದವರು ಭರತನಿಗೆ ಸಹಾಯಕರಾಗಿಯೂ ನಮಗೆ ಪ್ರತಿಪಕ್ಷದವರಾಗಿಯೂ ಇದ್ದರೆ ಈ ಪಟ್ಟಣವೆಲ್ಲವನ್ನು ನಿರ್ಮಾನುಷ್ಯವಾಗುವ ಹಾಗೆ ನನ್ನ ಕೂರಂಬುಗಳಿಂದ ಎಲ್ಲರನ್ನೂ ಸಂಹರಿಸುತ್ತೇನೆ. ದೇಶಾಂತರಗಳಲ್ಲಿಯಾದರೂ ಭರತನ ಪಕ್ಷವನ್ನು ವಹಿಸಿ ಈತನಿಗೆ ಅಹಿತವನ್ನು ಚಿಂತಿಸುವವರಿದ್ದರೆ ಅವರೆಲ್ಲರನ್ನೂ ಕ್ಷಣ ಮಾತ್ರದಲ್ಲಿ ಸಂಹರಿಸುತ್ತೇನೆ.
ಈತನ ಕ್ಷಮೆಯು ನನ್ನ ಕೋಪೋದ್ರೇಕವನ್ನು ತಡೆದಿದೆಯಲ್ಲದೆ ಮತ್ತೊಂದಲ್ಲ. ಸಮಸ್ತ ರಾಜ್ಯಾಧಿಪತ್ಯವು ಈತನ ಕೈವಶವಾಗಿದೆ. ಕೈಕೇಯಿ ದೇವಿಯಿಂದ ದಶರಥರಾಯನು ಮರುಳಾಗಿ ನಮ್ಮೊಡನೆ ವೈರವನ್ನು ಮಾಡಿಕೊಂಡು ಭರತನಿಗೆ ರಾಜ್ಯಾಧಿಪತ್ಯವನ್ನು ಕೊಡುವುದಕ್ಕೆ ಸಮರ್ಥನೆ. ನಾನು ಅಣ್ಣನಾದ ಶ್ರೀರಾಮನಲ್ಲಿ ಅಂತಃಕರಣ ಶುದ್ಧನಾಗಿ ಅನುಕೂಲನಾಗಿದ್ದೇನೆ. ಈ ವಿಷಯದಲ್ಲಿ ನನ್ನ ಸತ್ಯವು, ನನ್ನ ಧನುಸ್ಸು, ನಾನು ಮಾಡಿದ ದಾನ ಧರ್ಮಗಳು ಶ್ರೀರಾಮನು ಸಾಕ್ಷಿ. ಶ್ರೀರಾಮನು ಅರಣ್ಯಕ್ಕೆ ಹೋದರು, ಅಗ್ನಿ ಪ್ರವೇಶ ಮಾಡಿದರು, ಆತನಿಗೆ ಮೊದಲೇ ನಾನು ಪ್ರವೇಶಿಸುವೆನು. ಅಮ್ಮ, ಪ್ರಕಾಶಮಾನನಾದ ಸೂರ್ಯನು ಕತ್ತಲೆಯನ್ನು ಹೋಗಲಾಡಿಸುವ ಹಾಗೆ ನನ್ನ ಪರಾಕ್ರಮದಿಂದ ನಿನ್ನ ದುಃಖವನ್ನು ಹೋಗಲಾಡಿಸುತ್ತೇನೆ. ನನ್ನ ಪರಾಕ್ರಮವನ್ನು ನೀನು ನೋಡು, ಶ್ರೀರಾಮನು ನೋಡಲಿ. ವೃದ್ಧನಾದರೂ ಮಕ್ಕಳಂತೆ ಅಸ್ಥಿರ ಚಿತ್ತನಾಗಿ ಕೈಕೇಯಿ ದೇವಿಯ ವಾರ್ತೆಗೆ ಮರುಳಾದ ದಶರಥ ರಾಯನನ್ನು ಈಗಲೇ ಕೊಲ್ಲುತ್ತೇನೆ ಎಂದು ನುಡಿದನು. ಲಕ್ಷ್ಮಣನ ಮಾತನ್ನು ಕೇಳಿ ಕೌಸಲ್ಯಾದೇವಿಯು ಶೋಕಾಗ್ನಿಯಿಂದ ಪರಿತಪಿಸಿ ಅಳುತ್ತಾ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನಿನ್ನ ಒಡಹುಟ್ಟಿದವನಾದ ಲಕ್ಷ್ಮಣನು ಆಡಿದ ಮಾತನ್ನು ಕೇಳಿದೆಯಾ? ಇನ್ನು ನಿನ್ನ ಮನಸ್ಸಿಗೆ ಬಂದಂತೆ ಮಾಡು. ನನ್ನ ಸವತಿಯಾದ ಕೈಕೇಯಿ ದೇವಿಯ ಮಾತನ್ನು ಕೇಳಿ ಭ್ರಮೆಗೊಂಡು ನನ್ನನ್ನು ಶೋಕಾಗ್ನಿ ಜ್ವಾಲೆಗೆ ಗುರಿ ಮಾಡಿ ವನಕ್ಕೆ ಮಾತ್ರ ಹೋಗಬೇಡ. ಧರ್ಮ ರಹಸ್ಯವನ್ನು ಬಲ್ಲ ಧರ್ಮಿಷ್ಠನಾದ ಪಕ್ಷದಲ್ಲಿ ಧರ್ಮವೇ ಶರಣೆಂದು ನನ್ನ ಸಮೀಪದಲ್ಲಿದ್ದುಕೊಂಡು ನನ್ನ ಸೇವಾ ಸತ್ಕಾರಗಳನ್ನು ಮಾಡು. ಪೂರ್ವದಲ್ಲಿ ಕಶ್ಯಪನು ತನ್ನ ಮನೆಯಲ್ಲಿ ನಿಯಮಸ್ಥನಾಗಿ ತನ್ನ ತಾಯಿಯ ಸೇವೆಯನ್ನು ಮಾಡಿಕೊಂಡಿದ್ದು ಮಾತೃ ಸೇವೆಯ ಬಲದಿಂದಲೇ ಸ್ವರ್ಗವನ್ನು ಸೇರಿದನು. ನಿನಗೆ ದಶರಥ ರಾಯನು ಹೇಗೆ ಪೂಜ್ಯನೋ ಹಾಗೆ ನಾನು ಪೂಜ್ಯಳು. ನಿನ್ನನ್ನು ವನಕ್ಕೆ ಕಳುಹಿಸುವುದಕ್ಕೆ ನಾನು ಒಪ್ಪುವುದಿಲ್ಲ. ನಿನ್ನ ವಿಯೋಗವಾದ ಮೇಲೆ ನನಗೆ ಈ ಗ್ರಹದಿಂದಲೂ ನನ್ನ ಜೀವದಿಂದಲೂ ಪ್ರಯೋಜನವಿಲ್ಲ. ನಾನು ನಿನ್ನೊಡನೆ ವನಕ್ಕೆ ಬಂದು ತೃಣಾಹಾರವನ್ನಾದರೂ ಮಾಡಿಕೊಂಡಿರುತ್ತೇನೆ. ದುಃಖ ಕ್ರಾಂತೆಯಾದ ನನ್ನನ್ನು ಬಿಟ್ಟು ನೀನು ವನಕ್ಕೆ ಹೋದರೆ ನಾನು ಪ್ರಾಯೋಪವೇಶವನ್ನು ಮಾಡಿ ಜೀವವನ್ನು ತೊರೆಯುವೆನು. ಆದ ಕಾರಣ ನನ್ನನ್ನು ಕರೆದುಕೊಂಡು ವನಕ್ಕೆ ಹೋಗು. ರಾಮ, ನೀನು ನನ್ನನ್ನು ಬಿಟ್ಟು ವನಕ್ಕೆ ಹೋಗಿ ನನ್ನನ್ನು ದುಃಖಪಡಿಸಿದೆಯಾದರೆ ನಾನು ನರಕವನ್ನೇ ಸೇರುವೆ. ನೀನು ಎಷ್ಟು ಸತ್ಯಸಂಧನಾದರೂ ತಾಯಿಯನ್ನು ನೋಯಿಸಿದರೆ ಪಾಪವು ಬರುವುದು. ಸಮುದ್ರ ರಾಜನು ಮಹಾಗಂಭೀರ ಪುರುಷನಾದರೂ ತನ್ನ ತೀರದಲ್ಲಿ ಕುಳಿತಿದ್ದ ಪಿಪ್ಪಲಾದನೆಂಬ ಮುನೀಶ್ವರನನ್ನು ಮುಳುಗಿಸಿ ಬ್ರಹ್ಮಹತ್ಯಾ ದೋಷವನ್ನೇ ಹೊಂದಿದನು. ಆದ್ದರಿಂದ ನೀನು ವನಕ್ಕೆ ಹೋಗಿ ನನ್ನನ್ನು ನೋಯಿಸಬೇಡ ಎಂದು ಹಂಬಲಿಸಿದಳು.
ಆಗ ಶ್ರೀರಾಮನು ಕೌಸಲ್ಯಾದೇವಿಯನ್ನು ಕುರಿತು, ಅಮ್ಮ, ನಾನು ನನ್ನ ತಂದೆಯಾದ ದಶರಥರಾಯನ ಆಜ್ಞೆಯನ್ನು ಮೀರುವುದಕ್ಕೆ ಸಮರ್ಥನಲ್ಲ. ನಿನ್ನನ್ನು ಬೇಡಿಕೊಳ್ಳುತ್ತೇನೆ, ನನ್ನನ್ನು ವನವಾಸಕ್ಕೆ ಕಳುಹಿಸು. ಪೂರ್ವದಲ್ಲಿ ವ್ರತಾಚರಣೆಯನ್ನು ಮಾಡಿಕೊಂಡು ತಪಸ್ವಿಯಾಗಿದ್ದ ಕಂಡು ಎಂಬ ಋಷಿಯು ತನ್ನ ತಂದೆಯ ಮಾತನ್ನು ಮೀರದೆ ಗೋವಧೆಯನ್ನೂ ಮಾಡಿ ಲೋಕದಲ್ಲಿ ಕೀರ್ತಿಯನ್ನು ಪಡೆದನು. ನಮ್ಮ ವಂಶದಲ್ಲಿ ಸಗರ ಚಕ್ರವರ್ತಿಯ ಮಕ್ಕಳು ಆತನ ಮಾತನ್ನು ಮೀರದೆ ಸಮಸ್ತ ಭೂಮಂಡಲವನ್ನು ಅಗೆದು ಅನೇಕ ಪ್ರಾಣಿಗಳನ್ನು ಕೊಂದು ಕೀರ್ತಿಯನ್ನು ಪಡೆದರು. ಪರಶುರಾಮನು ತನ್ನ ತಂದೆಯಾದ ಜಮದಗ್ನಿ ಮುನೀಶ್ವರನ ಮಾತನ್ನು ಮೀರದೆ ತನ್ನ ತಾಯಿಯಾದ ರೇಣುಕಾದೇವಿಯ ಶಿರಚ್ಛೇದನವನ್ನೇ ಮಾಡಿದನು. ಇನ್ನು ಅನೇಕರು ತಂದೆಯ ಮಾತನ್ನು ಮೀರದೆ ಕೀರ್ತಿಯನ್ನು ಪಡೆದರು. ಆದ್ದರಿಂದ ನಾನು ನನ್ನ ತಂದೆಯ ಮಾತನ್ನು ವ್ಯರ್ಥವನ್ನಾಗಿ ಮಾಡಲಾರೆನು. ನಾನೊಬ್ಬನೇ ತಂದೆಯ ಮಾತನ್ನು ಪರಿಪಾಲಿಸುವವನಲ್ಲ, ಅನೇಕರು ತಂದೆಯ ಮಾತನ್ನು ಹಿಂದೆ ಪರಿಪಾಲಿಸಿರುವರು. ನಾನೊಬ್ಬನೇ ತಂದೆಯ ಮಾತನ್ನು ಮೀರಬಾರದೆಂದು ನಿನಗೆ ಪ್ರತಿಕೂಲವಾಗಿ ನುಡಿಯುವುದಿಲ್ಲ. ಇದು ಪೂರ್ವದ ಪುಣ್ಯಾತ್ಮರು ನಡೆದ ಮಾರ್ಗವಲ್ಲದೆ ನಾನು ಹೊಸದಾಗಿ ಕೈ ಹಿಡಿದದ್ದಲ್ಲ. ಲೋಕದಲ್ಲಿ ತಂದೆಯ ಪ್ರತಿಜ್ಞೆಯನ್ನು ಪರಿಪಾಲಿಸಿ ಅದರಿಂದ ಅಪಚಾರ ಬಂದು ಕೆಟ್ಟವರಿಲ್ಲ ಎಂದು ಸಮಾಧಾನವನ್ನು ಹೇಳಿದನು. ಅನಂತರ ತಮ್ಮನಾದ ಲಕ್ಷ್ಮಣನನ್ನು ಕುರಿತು ಹೀಗೆಂದನು: ಲಕ್ಷ್ಮಣ, ನೀನು ನುಡಿಯಲ್ಲಿ ಜಾಣ್ಮೆಯುಳ್ಳವನು, ಸಮಸ್ತ ಬಿಲ್ಲುಗಾರರಿಗೂ ಶ್ರೇಷ್ಠನು. ನಿನ್ನ ಸಾಮರ್ಥ್ಯವನ್ನು, ಸಾಹಸವನ್ನು, ಪರಾಕ್ರಮವನ್ನು, ತೇಜಸ್ಸನ್ನು, ಸತ್ವವನ್ನು ನಾನು ಬಲ್ಲೆನು. ನನ್ನ ತಾಯಿಯ ದುಃಖವು ನಿನ್ನ ದುಃಖವಲ್ಲದೆ ಮತ್ತೊಂದಲ್ಲ. ಸತ್ಯವೇ ಧರ್ಮ ಸಾಧನ. ಧರ್ಮದಲ್ಲಿಯೇ ಸಮಸ್ತ ಪುರುಷಾರ್ಥಗಳು ಅಡಕವಾಗಿರುವವು. ಧರ್ಮವನ್ನೇ ಸ್ಥಾಪಿಸಬೇಕು. ಲೋಕದಲ್ಲಿ ತಂದೆಯ ಮಾತನ್ನು ಅತಿಕ್ರಮಿಸದೇ ಇರುವುದೇ ಧರ್ಮ. ತಂದೆ ತಾಯಿಗಳ ಮಾತನ್ನು, ಗುರು ಹಿರಿಯರ ಮಾತನ್ನು, ಬ್ರಾಹ್ಮಣರ ಮಾತನ್ನು ವ್ಯರ್ಥ ಮಾಡಬಾರದು. ಆದ್ದರಿಂದ ನಾನು ತಂದೆಯ ಮಾತನ್ನು ಅತಿಕ್ರಮಿಸುವುದಕ್ಕೆ ಸಮರ್ಥನಲ್ಲ. ದಶರಥರಾಯನು ತಾನೇ ಸಾಕ್ಷಾತ್ತಾಗಿ ನನಗೆ ಆಜ್ಞಾಪಿಸಲಿಲ್ಲವಾದರೂ ಕೈಕೇಯಿ ದೇವಿಯು ಆತನ ಅಪ್ಪಣೆಯಿಂದಲೇ ಹೇಳಿದಳು. ಆದ್ದರಿಂದ ನೀನು ಕ್ಷತ್ರಿಯ ಧರ್ಮವನ್ನು ಆಶ್ರಯಿಸಬೇಡ. ಅಂದರೆ ಕ್ಷತ್ರಿಯ ಧರ್ಮದ ಪ್ರಕಾರ ಧರ್ಮಕ್ಕೋಸ್ಕರ ಬೇಕಾದರೆ ರಾಜನನ್ನೇ ಕೊಂದು ರಾಜ್ಯವನ್ನು ರಕ್ಷಿಸಬಹುದು. ಆದರೆ ಅಂತಹ ಧರ್ಮವನ್ನು ಆಶ್ರಯಿಸಬೇಡ. ಧರ್ಮ ಮಾರ್ಗವನ್ನೇ ಆಶ್ರಯಿಸು. ಕ್ರೂರವಾದ ಕ್ಷತ್ರಿಯ ಧರ್ಮವನ್ನು ಬಿಡು ಎಂದು ತಮ್ಮನೆಂಬ ವಾತ್ಸಲ್ಯದಿಂದ ನುಡಿದನು. ಆಮೇಲೆ ಕೌಸಲ್ಯಾದೇವಿಗೆ ನಮಸ್ಕಾರವನ್ನು ಮಾಡಿ ಆಕೆಯನ್ನು ಕುರಿತು, ಅಮ್ಮ, ನಾನು ವನಕ್ಕೆ ಹೋಗಿ ಬರುತ್ತೇನೆ. ನೀನು ನನಗೆ ಆಶೀರ್ವಾದವನ್ನು ಮಾಡಿ ಅಪ್ಪಣೆ ಕೊಡು. ನಾನು ಮಹಾರಾಜನ ಅಪ್ಪಣೆಯಿಂದ ವನದಲ್ಲಿ 14 ವರ್ಷಗಳನ್ನು ಕಳೆದು ಆಮೇಲೆ ಅಯೋಧ್ಯಾಪಟ್ಟಣಕ್ಕೆ ಬರುವೆನು. ಪೂರ್ವದಲ್ಲಿ ಯಯಾತಿ ಎಂಬ ರಾಜರ್ಷಿಯು ಸ್ವರ್ಗಲೋಕದಿಂದ ಭ್ರಷ್ಟನಾಗಿ ಭೂಲೋಕಕ್ಕೆ ಬಂದು ಪುನಃ ಸ್ವರ್ಗಕ್ಕೆ ಹೋದಂತೆ ನಾನು ಶೀಘ್ರವಾಗಿ ತಿರುಗಿ ಬಂದು ನಿನ್ನ ಶೋಕವನ್ನು ಪರಿಹರಿಸುವೆನು. ಅಂತರಂಗದಲ್ಲಿ ನೋಯಬೇಡ. ನೀನು, ನಾನು, ಸೀತೆಯು, ಸುಮಿತ್ರಾದೇವಿಯು, ಲಕ್ಷ್ಮಣನು ಮತ್ತು ಇಲ್ಲಿ ಇರುವವರು ದಶರಥರಾಯನ ಆಜ್ಞೆಗೆ ಒಳಗಾಗಿರಬೇಕು. ಇದೇ ಧರ್ಮವಲ್ಲದೆ ಬೇರೆಯಲ್ಲ. ಅಮ್ಮ, ನೀನು ಪಟ್ಟಾಭಿಷೇಕಾರ್ಥವಾಗಿ ತಂದ ಮಂಗಳ ದ್ರವ್ಯಗಳನ್ನು ತೆಗೆದಿಡು. ಮನಸ್ಸಿನಲ್ಲಿರುವ ದುಃಖವನ್ನು ಬಿಡು. ನನಗೆ ವನವಾಸವು ಧರ್ಮವೆಂದು ತಿಳಿದು ಅನುಮತಿಯನ್ನು ಕೊಡು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಕೌಸಲ್ಯಾದೇವಿಯು ತನ್ನ ಮಗನ ಧರ್ಮಬುದ್ಧಿಯನ್ನು ಧೈರ್ಯವನ್ನು ಕಂಡು ಅತ್ಯಾಶ್ಚರ್ಯಪಟ್ಟು ಆತನನ್ನು ಕುರಿತು, ಶ್ರೀರಾಮ, ನಿನ್ನ ತಂದೆಯಾದ ದಶರಥರಾಯನು ನಿನಗೆ ಗುರುವಾದ ಕಾರಣ ಆತನ ಮಾತನ್ನು ಹೇಗೆ ಮೀರಬಾರದು, ಹಾಗೆ ನಾನು ತಾಯಿಯಾದ ಕಾರಣ ನನ್ನ ಮಾತನ್ನು ನೀನು ಅತಿಕ್ರಮಿಸಬಾರದು. ನಿನ್ನನ್ನು ವನವಾಸಕ್ಕೆ ಕಳುಹಿಸುವುದಕ್ಕೆ ನಾನು ಒಪ್ಪುವುದಿಲ್ಲ. ನೀನು ನನ್ನನ್ನು ಬಿಟ್ಟು ಹೋಗಕೂಡದು. ನೀನು ವನವಾಸಕ್ಕೆ ತೆರಳಿದೆಯಾದರೆ ನೀನಿಲ್ಲದ ಈ ಮನೆಯಿಂದ ಪ್ರಯೋಜನವೇನು? ಐಶ್ವರ್ಯದಿಂದ ಪ್ರಯೋಜನವೇನು? ಅಮೃತ ಪಾನದಿಂದಲಾದರೂ ಆಗತಕ್ಕದ್ದೇನು ಎಂದು ನುಡಿದು ದೈನ್ಯ ಸ್ವರದಿಂದ ಹಂಬಲಿಸತೊಡಗಿದಳು. ಆ ಸಮಯದಲ್ಲಿ ಕೋಪಾಗ್ನಿಯಿಂದ ಜ್ವಲಿಸುತ್ತಿದ್ದ ಲಕ್ಷ್ಮಣನನ್ನು ಕಂಡು ಧರ್ಮ ರಹಸ್ಯವನ್ನು ಬಲ್ಲ ಶ್ರೀರಾಮನು ಕಾಲೋಚಿತವಾಗಿ ಆತನನ್ನು ಕುರಿತು ಹೀಗೆಂದನು. ಎಲೈ ಲಕ್ಷ್ಮಣ, ನಿನ್ನ ಭಕ್ತಿಯನ್ನು ಪರಾಕ್ರಮವನ್ನು ನಾನು ಬಲ್ಲೆನು. ನೀನು ನನ್ನ ಅಂತರಂಗವನ್ನು ಅರಿಯದೆ ತಾಯಿಯಾದ ಕೌಸಲ್ಯಾದೇವಿಯ ಮಾತನ್ನು ಅನುಸರಿಸಿ ನನಗೆ ಮಹತ್ತಾದ ದುಃಖವನ್ನು ಉಂಟು ಮಾಡುತ್ತಿದ್ದೀಯೆ. ಲೋಕದಲ್ಲಿ ಧರ್ಮವು ಫಲಿಸಿದರೆ ಅರ್ಥ ಕಾಮಗಳು ಫಲಿಸುವವು. ಈ ವಿಚಾರದಲ್ಲಿ ಸಂಶಯವಿಲ್ಲ. ನನ್ನ ಮನಸ್ಸಿಗೆ ಅನುಕೂಲಳು, ಪತಿವ್ರತೆಯು, ರೂಪವತಿಯು, ಸತ್ಕುಲ ಪ್ರಸೂತೆಯೂ ಆದ ಹೆಂಡತಿಯುಳ್ಳ ಗೃಹಸ್ಥನಿಗೆ ಅವಳಿಂದ ಸಮಸ್ತ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಫಲಿಸುವವು. ಬಲ್ಲವರು ಧರ್ಮವನ್ನೇ ಪ್ರತಿಪಾದಿಸುವರು. ಗುರು, ಅರಸ, ವೃದ್ಧನಾದ ತಂದೆ ಇವರು ಕೋಪದಿಂದಲಾಗಲಿ, ಸಂತೋಷದಿಂದಲಾಗಲಿ, ಸ್ವೇಚ್ಛೆಯಿಂದಲಾಗಲಿ ಹೇಗೆ ಆಜ್ಞಾಪಿಸಿದರು ಧರ್ಮಾತ್ಮನಾದವನು ಧರ್ಮವನ್ನು ಆಶ್ರಯಿಸಿ ಆ ಕಾರ್ಯವನ್ನು ಮಾಡಬೇಕಲ್ಲದೆ ಉಪೇಕ್ಷೆ ಮಾಡಬಾರದು. ಆದ್ದರಿಂದ ನಮ್ಮ ತಂದೆಯಾದ ದಶರಥರಾಯನು ಆಜ್ಞಾಪಿಸಿದ ಕಾರ್ಯವನ್ನು ನಾನು ಮೀರುವುದಕ್ಕೆ ಸಮರ್ಥನಲ್ಲ.
ಆತನು ಹೇಳಿದ ಸಮಸ್ತ ಕಾರ್ಯಗಳನ್ನು ಯಥಾವತ್ತಾಗಿ ಮಾಡಬೇಕು. ಆತನು ನನಗೂ ನಿನಗೂ ಕೌಸಲ್ಯಾದೇವಿಗೂ ಆಜ್ಞೆ ಮಾಡುವುದಕ್ಕೆ ಸಮರ್ಥನು. ನಾವೆಲ್ಲರೂ ಆತನು ಹೇಳಿದಂತೆ ಕೇಳಬೇಕು. ನಮಗೆ ಆತನೇ ಧರ್ಮ ಪ್ರವರ್ತಕನು, ಆತನೇ ಗತಿ. ಅಂತಹ ರಾಜನು ಧರ್ಮ ಮಾರ್ಗ ಪ್ರವರ್ತಕನಾಗಿ ಜೀವಂತನಾಗಿರುವಾಗ ಕೌಸಲ್ಯಾದೇವಿಯು ನನ್ನ ಜೊತೆಗೆ ಅನಾಥೆಯಾದ ವಿಧವೆಯಂತೆ ಅರಣ್ಯಕ್ಕೆ ಬರಬಹುದೇ? ಅಮ್ಮ, ನೀನು ನನ್ನನ್ನು ವನವಾಸಕ್ಕೆ ಆಶೀರ್ವಾದ ಮಾಡಿ ಕಳುಹಿಸು. ನಾನು ವನಕ್ಕೆ ಹೋಗಿ 14 ವರ್ಷಗಳಿರಬೇಕೆಂಬ ಮಿತಿಯು ತೀರಿದ ಕೂಡಲೇ ಹಿಂದಕ್ಕೆ ಬರುವೆನು. ಪೂರ್ವದಲ್ಲಿ ಯಯಾತಿ ರಾಜನು ಸ್ವರ್ಗಲೋಕದಿಂದ ಭೂಮಿಗೆ ಬಂದು ತನ್ನ ಸತ್ವದಿಂದ ತಿರುಗಿ ಸ್ವರ್ಗಕ್ಕೆ ಹೋಗಲಿಲ್ಲವೇ ಎಂದು ನುಡಿದನು. ಬಳಿಕ ಅವಶ್ಯವಾಗಿ ದಂಡಕಾರಣ್ಯಕ್ಕೆ ಹೋಗಬೇಕೆಂದು ತನ್ನ ತಮ್ಮನಾದ ಲಕ್ಷ್ಮಣನಿಗೆ ತನ್ನ ಅಭಿಪ್ರಾಯವನ್ನು ತಿಳಿಸಿ ಕೌಸಲ್ಯಾದೇವಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಬಯಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.